ಇವತ್ತು ನಾನು ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡತ್ತೀರಿ, ಫರ್ಟಿಲಿಟಿನ ಬೂಸ್ಟ್ ಮಾಡ್ಕೋಬೇಕನ್ನತ್ತೀರಿ, ಅವ್ರಿಗೊಂದು ಬೆಸ್ಟ್ ರೆಸಿಪಿನ ತೊಗೊಂಡು ಬಂದೇನಿ. ವಿಡಿಯೋನ ಕಡಿ ತನಕ ನೋಡ್ರಿ, ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸ್ ಜೊತೆಗೆ ಇದ್ರ ರೆಸಿಪಿನೂ ಹೇಳ್ತೀನಿ. ಮತ್ತು ಯಾರೆಲ್ಲ ಮಕ್ಕಳಾಗ ಟ್ರೈ ಮಾಡತ್ತೀರಿ ಅವ್ರಿಗೆ ಇದು ಭಾಳ ಇಂಪಾರ್ಟೆಂಟ್. ಇದ್ರ ಹೆಸರು ಸ್ನೇಕ್ ಗಾರ್ಡ್ ಅಂತ ಹೇಳಿ, ಬಟ್ ಸ್ನೇಕ್ ಗಾರ್ಡ್ ಅಥವಾ ಪಡೋಲ್ಕಾಯಿ ಏನಂತಾರ, ಅದ್ರೊಳಗೆ ನಿಮಗೆ ಇವತ್ತು ನಾ ಒಂದು ಬ್ಯೂಟಿಫುಲ್ ರೆಸಿಪಿ ತೋರ್ಸಾತೇನಿ, ಶಾಹಿ ಪಡೋಲ್ಕಾಯಿ ಅಂತ ಹೇಳಿ. ಸೊ ಇದನ್ನ ಹೆಂಗ್ ಮಾಡೋದು, ಇದ್ರದ್ದು ಬೆನಿಫಿಟ್ಸ್ ಏನೈತಿ ಅನ್ನೋದ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಝೀರೋ ಆಯಿಲ್ ಕುಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡಿಗೆನೂ ನಾನು ನಿಮಗೆ ಎಣ್ಣೆ ಇಲ್ದ ಮಾಡಿ ತೋರಿಸ್ತೀನಿ. ಟೇಸ್ಟ್ ಒಳಗೆ ಒಂಚೂರು ಡಿಫ್ರೆನ್ಸ್ ಆಗಿರಂಗಿಲ್ಲ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಕಡೆ ತನಕ ನೋಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಇದು ಬರೀ ಆಹಾರ ಅಡಿಗೆ ಮಾಡೋ ರೆಸಿಪಿ ಅಲ್ರಿಪ್ಪ, ನಿಮಗೆ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸ್ನು ತಿಳಿಸುವಂತ ಒಂದು ವಿಡಿಯೋನ ನಾನು ಇಲ್ಲಿ ಮಾಡಕತ್ತೀನಿ ನೋಡ್ರಿ. ಇವ ನೋಡ್ರಿಪ್ಪ ಪಡೋಲ್ಕಾಯಿ ಇಲ್ಲಿ ಬಾ ಸಣ್ಣದಾವ, ಬೆಂಗಳೂರಾಗ ಇಟ್ಟಿಟ್ಟ ಸಿಗ್ತಾವ, ನಮ್ಮೂರಾಗ ಭಾಳ ಕೆಟ್ಟ ಉದ್ದಿರ್ತಾವ ಇವ. ಇವ್ರದ ಸಿಪ್ಪಿ ತೆಗ್ಯಾಕತ್ತೇನಿ ಯಾಕಪ್ಪ ಅಂತಂದ್ರೆ just because of chemical. Actually ನಾವು ಸಿಪ್ಪಿ ತೆಗೆದ್ ಮಾಡಂಗಿಲ್ಲ, ಇಲ್ಲೇ ಭಾಳ ಕೆಮಿಕಲ್ ಹೊಡೆದಿರ್ತಾರಲ್ಲ, ಹಿಂಗಾಗಿ ಈ ಥರದ ಚಂದಂಗೆ ಎಲ್ಲ ಈ ಥರದ ಅಂಗಿ ತೆಗೆದು ಬಿಡುನು, ಚಂದಂಗೆ ಇದನ್ನ ಸ್ವಚ್ಛ ಮಾಡ್ಕೊಂಡು ಬಿಡುನು. ಸೊ ಸ್ವಲ್ಪ ಇವು ಹಿಂಗೆ ವಂಕ ಡಿಶಿ ಇರ್ತಾವಲ್ಲ, ಹಿಂಗಾಗಿ ಸ್ವಲ್ಪ ತೆಗಿದು ಕಷ್ಟ ಆಗ್ತೈತಿ, but that is not an issue. So ಚಂದಂಗೆ ತೆಗಿನು. ಇದನ್ನ ಮಧುಮೇಹ ರೋಗ ಅಂದ್ರೆ ಡಯಾಬಿಟಿಸಿಗೆ ಭಾಳ ಕೆಟ್ಟ ಯೂಸ್ ಮಾಡ್ತಾರ, because ಇದು ದೇಹದೊಳಗಿನ ಸಕ್ಕರೆ ಅಂಶನ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಹೃದಯ ರೋಗಕ್ಕೂ ಇದು ಭಾಳ ಅಂದ್ರೆ ಭಾಳ ಬೆನಿಫಿಟ್, because ಯಾಕಂದ್ರೆ ಇದ್ರಾಗ ಕ್ಯಾಲ್ಸಿಯಂ ಜಾಸ್ತಿ ಇರ್ತೈತಿ. ಅಷ್ಟೇ ಅಲ್ದ ಪಡೋಲ್ಕಾಯಿ ಬಂದ್ಬಿಟ್ಟು ದೇಹದೊಳಗಿನ ವಿಷಕಾರಿ ಅಂಶಗಳನ್ನ ಹೊರಗೆ ಹಾಕ್ತೈತಿ. ಸ್ಪೆಷಲಿ ಇದು ಕಿಡ್ನಿ ಮತ್ತು ಲಿವರ್ನ ಕಾಪಾಡಕ ಯೂಸ್ ಮಾಡ್ತಾರೋ, ಮೇನ್ ಇದ್ರದ್ದು ಡಿಟಾಕ್ಸಿಫಿಕೇಶನ್ಗೆ ಯೂಸ್ ಮಾಡ್ತಾರ ಅಂದ್ರೂ ತಪ್ಪಾಗಂಗಿಲ್ಲ. ಹಿಂಗ ಪಡೋಲ್ಕಾಯಿ ಮೇಲಿಂದೆಲ್ಲ ಸಿಪ್ಪಿ ತೆಗೆದು ಒಳಗ ದೊಡ್ಡ ದೊಡ್ಡ ಬೀಜ ಇರ್ತಾವ, ಅವ್ರನ್ನೆಲ್ಲ ತೆಗೆದು ಸೈಡಿಗೆ ಇಡುನು. ಯಾಕಪ್ಪ ಅಂದ್ರೆ ನಮ್ಮ ಹೊಲದಾಗ ಹೋಗಿ ಅವ್ರದ್ದು ಗಿಡ ಹಾಕೋದೈತಿ. ಹಿಂಗ ಎಲ್ಲಾದ್ರೂ ತಕ್ಕೊಂಡ್ ಏನ ಮಾಡ್ತೇನೆ ಅಂದ್ರೆ ಸಣ್ಣಂಗೆ ಉತ್ತರ್ನ ಏನ ಮಾಡ್ತೇನೆ, ರೌಂಡ್ ರೌಂಡ್ ಶೇಪ್ನ್ಯಾಗ ಕಟ್ ಮಾಡ್ಕೋತನು. ಒಮ್ಮೊಮ್ಮೆ ಏನಾಗ್ಬಿಡ್ತೈತೆ ಅಂದ್ರೆ ಇವಾಗ ಕಟ್ ಮಾಡುವಾಗ ನಡಬರ್ಕ್ ಸೀಳ್ ಬಿಡ್ತಾವ, ರೌಂಡ್ ರೌಂಡ್ ಶೇಪ್ ಬರ್ಲಾರ್ದ ಹಿಂಗೆ ಕಟ್ ಆಗಿಬಿಡ್ತಾವಲ್ಲ, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ್ರಿ, ಅವ್ರನ್ನ ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ರಿ. ನಾ ಹೆಂಗೆ ಇಟ್ಕೊಂಡೆಲ್ಲ ಹಂಗೆ ಅದ್ರದ್ದು ಏನು ಮಾಡೋದು ಈ ರೆಸಿಪಿ ಒಳಗೆ ಅವ್ನು ಹೆಂಗೆ ಯೂಸ್ ಮಾಡೋದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹಿಂಗೆ ಸಣ್ಣ ಹಿಂಗೆ ಕಟ್ ಮಾಡ್ಕೊಂಡ್ಮೇಲೆ ಇದ್ರನ್ನ ಸೈಡಿಗೆ ತೆಗೆದಿಟ್ಬಿಡುನು. ಇದ್ರೊಳಗೆ ಒಂದು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ್ರಿ ಇವಾಗ. ಸೊ ಇಲ್ಲಿ ಒಂದು ಮಿಕ್ಸರ್ ಜಾರಿಗೆ ನೆನೆಸಿಟ್ಟಿದ್ದ ಕಡ್ಲಿ ಬೇಳೆ ಹಾಕೊಳ್ಳೋಣ. ಕಡ್ಲಿ ಬೇಳೆನೂ ಭಾಳ ಫರ್ಟಿಲಿಟಿಗೆ ಇಂಪಾರ್ಟೆಂಟ್. ಯಾರೆಲ್ಲ ಮಕ್ಕಳಾಗ್ಬೇಕಂತ ಟ್ರೈ ಮಾಡತ್ತೀರಿ ಅವರು ಈ ರೆಸಿಪಿನ ಮಸ್ಟ್ ಆ್ಯಂಡ್ should try ಮಾಡಂತ ಹೇಳ್ತೇನೆ ನಾನು. ಹಂಗೆ ಅದಕ್ಕೊಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಮತ್ತು ಈ ಅರ್ಧ ಮುರ್ಧ ಹೋಳುವಾಗ ಉಳಿದಿರ್ತಾವಲ್ಲ ಆ ಪಡವಲ್ಕಾಯಿ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟನ ಉಪ್ಪು ಹಾಕೋಬೇಕು. ಹಾಕೊಂಡು ಸ್ವಲ್ಪ ಮ್ಯಾಲ ಇದನ್ನ ರುಬ್ಬಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಐತ್ಲ ಅಷ್ಟು ಸ್ವಲ್ಪ ನೀರು ಹಾಕೊಂಡು ಇದನ್ನ ಏನು ಮಾಡ್ಬೇಕಂದ್ರೆ ಚಂದಂಗೆ ನುಣ್ಣಗೆ ಮಾಡಬೇಕು. ಆ್ಯಕ್ಚುಲಿ ಪಡವಲ್ಕಾಯಿ ಒಳಗೆ ನೀರು ಇರ್ತೈತಿ, ನೀರಿನ ಅಂಶ ಬೇಕಾಗಿಲ್ಲ, ಬಟ್ ಇದು ಬೆಂಗಳೂರೊಳಗಿಂದ ಇತ್ಲ ಸ್ವಲ್ಪ ಸೊಟ್ಟ ಪಟ್ಟ ಆಗಿತ್ತು ಅದಕ್ಕೆ. ಸೊ ಮ್ಯಾಲ ಇಲ್ಲಿ ಏನು ಮಾಡತ್ತೇನಂದ್ರೆ 1 ಟೀ ಸ್ಪೂನ್ ಅಷ್ಟು ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಬೇಸನ್ ಹಿಟ್ಟು, ಅದ ಕಡ್ಲಿ ಹಿಟ್ಟು ಅಂತೀವಲ್ಲ ಅದನ್ನ ಹಾಕಿ ಮ್ಯಾಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕೊಂಡ ಚಂದಂಗೆ ಕಲಿಸ್ಕೊಳತ್ತೇನಿ. ಕಂಪ್ಲೀಟ್ಲಿ ಈ ರೆಸಿಪಿ ನಾ ನಿಮಗೆ ಏನು ಮಾಡಿ ತೋರ್ಸಾತೇನಿಲ್ಲ, ಇದು ಕಂಪ್ಲೀಟ್ಲಿ ನಿಮಗೆ ಫರ್ಟಿಲಿಟಿ ಬೂಸ್ಟಿಂಗ್ ರೆಸಿಪಿ ಅಂತಂದ್ರು ತಪ್ಪಾಗಂಗಿಲ್ಲ. ಸೊ ಹಿಂಗೆ ರೆಡಿ ಮಾಡ್ಕೊಂಡಿರೋ ಸ್ಟಫಿಂಗ್ ಏನು ಮಾಡ್ಬೇಕಂದ್ರೆ, ಈ ಪಡೋಲ್ಕಾಯಿ ರೌಂಡ್ ರೌಂಡ್ ಕಟ್ ಮಾಡ್ಕೊಂಡಿರ್ತಲ್ಲ, ಇದ್ರಾಗ ತುಂಬಿ ಬಿಡ್ಬೇಕು. ಈ ಬಜ್ಜಿ ಬೋಂಡಾಗೆಲ್ಲ ತುಂಬುತ್ತೀವಲ್ಲ, ಹಿಂಗೆ ಇದನ್ನ ತುಂಬ್ಕೊಂಡು ಸ್ವಲ್ಪ ಒತ್ಕೊಂಡು ಬಿಡ್ಬೇಕು. ಹಿಂಗೆ ನಾ ಎಲ್ಲ ತುರ್ನು ರೆಡಿ ಮಾಡ್ಕೊಂಡೇನಿ. ಇವಾಗ ಏನು ಮಾಡೋಣ ಅಂದ್ರೆ ಇವ್ರನ್ನ ಕುದಿಯಾಕಿಡೋನು. ಸೊ ಇವು ಕುದ್ದು ಬರೋದ್ರೊಳಗನ ಒಂದು ಗ್ರೇವಿ ರೆಡಿ ಮಾಡ್ಕೊಳ್ಳೋನು. ಅದಕ್ಕೆ ಏನು ಮಾಡತ್ತೇನಪ್ಪ ಅಂತಂದ್ರೆ ಒಂದು ಪಾತ್ರೆ ಇಟ್ಟೇನಿ, ಅದ್ರಾಗ ಒಂದು 2 ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಸ್ವಲ್ಪ ಕಾಳು ಮೆಣಸ, ಯಾಲಕ್ಕಿ ಮತ್ತು ಲವಂಗ, ಇವೇನು ಬೇಸಿಕ್ ಮಸಾಲೆ ನಿಮ್ಮ ಮನ್ಯಾಗ ಇರ್ತಾವಲ್ಲ ಅದನ್ನ ಹಾಕೋಬಹುದು. ಇವು ಬ್ಯಾಡತ್ತಂದ್ರೆ ನೀವು ಸ್ಕಿಪ್ಪು ಮಾಡ್ಕೋಬಹುದು. ಸೊ ಸ್ಟಾರ್ ಹೂವು ಮತ್ತು ದಾಲ್ಚಿನ್ನಿ ಇವತ್ರನ್ನೆಲ್ಲ ಹಾಕೊಂಡ ಚಂದಂಗಿ ಮನಿ ಎಲ್ಲ ಗಮ್ಮ ಬರ್ಬೇಕು. ನೆನಪಿಟ್ಕೊರಿ, ಮನಿ ಎಲ್ಲ ಗಮ್ ಬರುವವರೆಗೂ ಅವತ್ರನ್ನ ಹುರ್ಕೋಬೇಕು. ಸೊ ಒನ್ಸ್ ಪರಿಮಳ ಎಲ್ಲ ಮನಿ ತುಂಬಾಕತ್ ಕೂಡಲೇ ಇದ್ರಾಗ ಪಲಾವ್ ಎಲಿ ಅಂತ ಏನಂತಾರಲ್ಲ ಅವತ್ರನ್ನ ಹಾಕೊಂಡ ಇಲ್ಲೇ 2 ಮೀಡಿಯಂ ಸೈಜಷ್ಟು ಈರುಳ್ಳಿ ಮತ್ತು 2 ದೊಡ್ಡ ದೊಡ್ಡ ಮೀಡಿಯಂ ಸೈಜಷ್ಟು ಟೊಮ್ಯಾಟೊನ ಹಾಕೊಳತ್ತೇನಿ. ಸೊ ಇದ್ರ ಜೊತೆಗೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕೋತನು ಮತ್ತು ಬೆಳ್ಳುಳ್ಳಿ ಶುಂಠಿನೂ ಹಾಕೋತನು. ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಬರಾಕ, ಯಾಕಂದ್ರೆ ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಹಾಕಿ ಪಡೋಲ್ಕಾಯಿನ ಕುದ್ಸಾಕಿಟ್ಟೋಲ್ಲ, ಸೊ ಖಾರ ಜಾಸ್ತಿ ಇರ್ತೈತಿ. ಜಸ್ಟ್ ಈ ಕಲರಿಗೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕತ್ತೇನಿ. ಸಪೋಸ್ ನೀವೇನಾದ್ರೂ ಖಾರ ಜಾಸ್ತಿ ತಿಂತಿದ್ರಂದ್ರೆ ಸೊ ನೀವಿಲ್ಲಿ ಗುಂಟೂರು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬಹುದು. ನಾ ಯೂಸ್ ಮಾಡಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸ್ ಏನೈತಿ ಅನ್ನೋದು ನಾನು ಡಿಸ್ಕ್ರಿಪ್ಷನ್ದಾಗ ಲಿಂಕ್ನ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊರಿ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಇಲ್ಲಿ ಏನು ಯೂಸ್ ಮಾಡ್ಯಾನಲ್ಲ ಎಲ್ಲಾನು ನಮ್ಮ ದೇಹಕ್ಕೆ ಭಾಳನ ಇಂಪಾರ್ಟೆಂಟ್ ಇರ್ತಾವೆ. ಹಂಗೆ ಈ ಪಡೋಲ್ಕಾಯಿನ ಯಾರೆಲ್ಲ ವೇಟ್ ಲಾಸ್ ಮಾಡ್ಬೇಕಂತ ಅನ್ಕೊಂಡಿರ್ತಾರಲ್ಲ ಅವರು ಜಾಸ್ತಿ ತಗೋತಾರು, ಮತ್ತು ಡಿಟಾಕ್ಸಿಫಿಕೇಶನ್ಗೂ ಇದನ್ನ ಯೂಸ್ ಮಾಡ್ತಾರೋ. ಮತ್ತು ಯಾರಿಗೆಲ್ಲ ಮಲಬದ್ಧತೆ ಕಾಡತೈತಿ, ಪೈಲ್ಸ್ ಪ್ರಾಬ್ಲಮ್ ಐತಿ, ಅವರು ಇದನ್ನ ಜಾಸ್ತಿ ತಗೋತಾರೆ. ಯಾಕಪ್ಪ ಅಂದ್ರೆ ಇದ್ರೊಳಗೆ ನಾರಿನ ಅಂಶ ಜಾಸ್ತಿ ಇರ್ತೈತಿ. ಸೊ ಯಾರಿಗೆಲ್ಲ ಪೈಲ್ಸ್ ಪ್ರಾಬ್ಲಮ್ ಐತಿ ಅವಾಗ ಏನು ಮಾಡ್ರಿ, ಮ್ಯಾಲಿಂದ ಸಿಪ್ಪಿ ತೆಗಿಲಾರ್ದನ ಇದನ್ನ ಯೂಸ್ ಮಾಡೋದು ಭಾಳ ಇಂಪಾರ್ಟೆಂಟ್. ಮತ್ತು ಇದ್ರೊಳಗೆ ವಿಟಮಿನ್ಸ್ ಅದು ಜಾಸ್ತಿ ಇರೋದ್ರಿಂದ ಇದನ್ನ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ಜಾಸ್ತಿ ಬಳಸ್ತಾರೋ. ಮತ್ತು ಮೇನ್ ಇದ್ರ ಎಲಿನ ಏನು ಮಾಡ್ತಾರಪ್ಪ ಅಂತಂದ್ರೆ ಕೊತ್ತಂಬರಿ ಸೊಪ್ಪೊಳಗೆ ಹಾಕಿ ಚಂದಂಗೆ ಕುದಿಸಿ ಕಾಮಾಲೆ ರೋಗ, ಜಾಂಡಿಸ್ ಅಂತ ಏನಂತೀವಲ್ಲ ಅದಕ್ಕೆ ಇದನ್ನ ಯೂಸ್ ಮಾಡ್ತಾರ. ಸೊ ಚಂದಂಗೆ ಇವೆಲ್ಲ ಹಿಂಗೆ ಕುದ್ದ ಮೇಲೆ ಏನು ಮಾಡ್ಬೇಕಂದ್ರೆ ನಾನು ಸ್ಟಾರ್ಟಿಂಗ್ ಹಾಕೋದು ಮರ್ತಿದ್ನಿ, ಅದಕ್ಕೆ ನಾ ಇಲ್ಲಿ ನೆನೆಸಿಟ್ಕೊಂಡು ಏನು ಮಾಡತ್ತೇನಪ್ಪ ಅಂತಂದ್ರೆ ಕಾಜು ಹಾಕೊಳತ್ತೇನಿ. ನೀವು ಕಾಜು ಇಲ್ಲೇ ಕ್ರೀಮಿನೆಸ್, ಕ್ರೀಮಿ ಸ್ಟ್ರಕ್ಚರ್ ಬರ್ತೈತಲ್ಲ ಅದಕ್ಕೆ, because ನಾ ಇಲ್ಲಿ ಯಾವುದೇ ರೀತಿ ಮಲಾಯಿ ಕ್ರೀಮ್ನ ಯೂಸ್ ಮಾಡತ್ತಿಲ್ಲ ಆ ರೀಸನಿಂದ. ಸೊ ಇದೆಲ್ಲ ಚಂದಂಗೆ ಕುದಿಯೋವರೆಗೂ ವೇಟ್ ಮಾಡಿ ಬಿಸಿ ಆರಿದ್ಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಮಿಕ್ಸರ್ ಜಾರಿಗೆ ಹಾಕೊಂಡು ಎಷ್ಟು ನುಣ್ಣಗಾಗ್ತೈತಲ್ಲ ಅಷ್ಟು ನುಣ್ಣಗೆ ರುಬ್ಕೋರಿ. ಸಪೋಸ್ ಫುಲ್ ನುಣ್ಣಗೆ ಆಗ್ಲಿಲ್ಲ ಅಂತಂದ್ರೆ ಒಂದ್ಸತಿ ಫಿಲ್ಟರ್ ಮಾಡ್ಕೊಂಡ್ಬಿಡ್ರಿ, ಯಾಕಂದ್ರೆ ಅದು ನುಣ್ಣಗಾದ್ರನ್ನ ಟೇಸ್ಟ್ ಇರ್ತೈತಿ. ನೋಡಿಲ್ಲ ಅಷ್ಟ್ರಾಗ ನಮ್ದು ಪಡೋಲ್ಕಾಯಿ ಎಲ್ಲ ಚಂದಂಗಿ ಕುದ್ದು ಬಿಟ್ಟಾವು. ಸೊ ಫುಲ್ ರೆಡಿ ಆಗ್ಯಾವು, ನೀವು ಇಲ್ಲಿ ನೋಡ್ಬೋದು. ನಾ ಕೆಳಗೆ ಎಣ್ಣೆ ಹಚ್ಚಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಅಂಟ್ಕೊಂಡಂಗೆ ಆಗ್ಯಾವು. ಪರವಾಗಿಲ್ಲ, ನಾವು ಚಾಕು ಸಹಾಯದಿಂದ ಅವತ್ರನ್ನೆಲ್ಲ ತೆಗಿತೇವಿ. ಸೊ ಆಮೇಲೆ ಇವಾಗ ಇದನ್ನ ಶಾಹಿ ಪಡೋಲ್ಕಾಯಿ ಅಥವಾ ಶಾಹಿ snake gourd ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಮತ್ತೊಂದು ಪಾತ್ರೆ ಇಟ್ಕೊಂಡ ಚಂದಂಗಿ ಜೀರಿಗೆ, ಸಾಸ್ವಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಚಂದಂಗಿ ಬಾಡಿಸ್ಕೊಂಡ ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡು, ಕರಿಬೇವು ಸೊಪ್ಪು ಇರಲಿಲ್ಲ ಅಂದ್ರೆ ಒಟ್ಟ ಟೇಸ್ಟ್ ರುಚಿ ಅನ್ಸಂಗಿಲ್ಲ. ಆಮೇಲೆ ಈ ಗ್ರೈಂಡರ್ ಒಳಗೆ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರುತ್ತಿಲ್ಲ ಅದನ್ನ ಹಾಕಿ ನಿಮಗೆ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚಂದಂಗಿ ಕಳಕಳ ಕಳಕಳ ಕಳ ಕುದಿಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ಮಸಾಲೆ ಯೂಸ್ ಮಾಡಿರ್ತೀವಲ್ಲ, ಆ ಮಸಾಲೆ ಹಸಿ ವಾಸನೆ ಹೋಗ್ಬೇಕು. ಹುರಿದು ಹಾಕಿರ್ತೇವೆ ಇವನ್ ದೋ ಅಂದ್ರೂ ಕೂಡ ಸ್ವಲ್ಪ ಇರ್ತೈತಿ, ಅದೆಲ್ಲಾನು ಹೋಗ್ಬೇಕು. ನೀವು ಇದನ್ನ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಒಳಗಾದ್ರೂ ಮಾಡ್ಕೋಬಹುದು, ಇಲ್ಲ ಗ್ರೇವಿ ಕನ್ಸಿಸ್ಟೆನ್ಸಿ ಒಳಗಾದ್ರೂ ಮಾಡ್ಕೋಬಹುದು. ನಿಮಗೆ ಇಷ್ಟ ಇದ್ದಂಗೆ ಅದನ್ನ ಮಾಡ್ಕೊಂಡ ಚಂದಂಗೆ ಹಸಿ ವಾಸನೆ ಹೋಗಿ ಕುದ್ದ ಮೇಲೆ ಇದು ಆಲ್ರೆಡಿ ಸ್ಟಫಿಂಗ್ ಮಾಡಿ ಇಟ್ಕೊಂಡಿರುವಂತಹ ಪಡೋಲ್ಕಾಯಿನ ಇದ್ರೊಳಗೆ ಹಾಕಿ ಚಂದಂಗಿ ಕುದಿಸ್ಬೇಕು. ಮತ್ತು ಪಡೋಲ್ಕಾಯಿ ಒಳಗೆ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ ಆಸ್ಟೋಪೊರೋಸಿಸ್, ಸಂಧಿವಾತ ಇಂಥ ರೋಗಗಳು ಏನಿರ್ತಲ್ಲ ಅವ್ರ ಟ್ರೀಟ್ಮೆಂಟಿಗೆ ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೋ. ಮತ್ತು ಪಡೋಲ್ಕಾಯಿನ ದಿನಾ ತಿನ್ನೋದ್ರಿಂದನೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅಷ್ಟೇ ಅಲ್ಲದೆ ಇದು ಮಾನಸಿಕ ಖಿನ್ನತೆ ಹಿಂಗೆ ಒಳಗಾಗಿರೋರು, ಉದ್ವೇಗಕ್ಕೆ ಒಳಗಾಗಿರೋರು, ಒತ್ತಡ ಇರೋರು, ಲೈಫ್ ಒಳಗೆ ಬಹಳ ಸ್ಟ್ರೆಸ್ ಐತಿ ಅನ್ನೋರು ಪಡೋಲ್ಕಾಯಿನ ಡೈಲಿ ತಗೊಳ್ಳೋದು ಬಹಳ ಇಂಪಾರ್ಟೆಂಟ್. ಇದ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿಗಳನ್ನು ಕೂಡ ನೀವು ಮಾಡ್ಕೋಬಹುದು. ಸೊ ಚಂದಂಗಿ ಪಡೋಲ್ಕಾಯಿ ಸ್ಟಫಿಂಗ್ ಒಳಗೆ ಮಸಾಲೆ ಎಲ್ಲ ಹಿರ್ಕೊಂಡ್ಮೇಲೆ ಮ್ಯಾಲ ಒಂದು ಸ್ವಲ್ಪ ಒಣಗಿದ ಕಸ್ತೂರಿ ಮೇಥಿ ಹಾಕಿ ಆ ಕಡಿಂದ ಈ ಕಡೆ, ಈ ಕಡಿಂದ ಆ ಕಡೆ ಕಲಿಸಿ ಗ್ಯಾಸ್ ಆಫ್ ಮಾಡಿ ಸ್ಟೀಮ್ ಒಳಗೆ ಒಂದು 5 ನಿಮಿಷ ಇದನ್ನ ಬೇಯಾಕ್ ಬಿಟ್ರಿಪ್ಪ ಅಂತಂದ್ರೆ ಯಮ್ಮಿ ಆಗಿರುವಂಥ ಶಾಹಿ ಪಡೋಲ್ಕಾಯಿ ರೆಸಿಪಿ ರೆಡಿ ಆಗಿ ಬಿಡ್ತೈತಿ. ಮನ್ಯಾಗ ಯಾರಿಗೂ ಗೊತ್ತಾಗೋದಿಲ್ಲ ಇದು ಪಡೋಲ್ಕಾಯಿ ಒಳಗೆ ಮಾಡ್ಯಾವಂತ. ಅದ್ರಾಗೂ ಸ್ಪೆಷಲಿ ಮಕ್ಕಳಿಗಂತೂ ಸುದ್ರಾಮ್ ಗೊತ್ತಾಗೋದಿಲ್ಲ. ಇವಾಗ ಮಾಡಿರೋ ನಿಮಗೂ ಕೂಡ ಗೊತ್ತಾಗೋದಿಲ್ಲ. ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗಿತ್ತ ಕಮೆಂಟ್ದಾಗ ತಿಳಿಸ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯಂಟ ಅದ್ರ ಬೆನಿಫಿಟ್ಸ್ ಒಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, love you all and keep supporting me. Bye.